Hi friends, welcome to my channel. ಇವತ್ತು ನೋಡಿ, ನಾನು ಕಟಿಂಗ್ ಮಾಡ್ತಾ ಮಾಡ್ತಾ ಒಂದು ವಿಷಯನ ಹೇಳಬೇಕಂತ ಬಂದಿದ್ದೀನಿ. ಕಟಿಂಗ್ ಯಾರ್ಯಾರು ಕಟಿಂಗ್ ನೋಡಬೇಕಂತ ಇದ್ದೀರೋ ಕಟಿಂಗನ್ನು ನೋಡ್ಕೊಳ್ಳಿ. ಆದರೂ ಕರೆಕ್ಟಾಗಿ ಕ್ಯಾಮ್ರಾದಲ್ಲಿ ಅದು ಕರೆಕ್ಟಾಗಿ ಬಂದಿಲ್ಲ ಕಟಿಂಗ್, ಆದರೂ ಸ್ವಲ್ಪ ಬಂದಿದೆ, ನೋಡ್ಕೊಳ್ಳಿ. ಈ ಒಂದು ವಿಷಯ ಮಾತಾಡಬೇಕು ಅಂತ ಇದ್ದೀನಿ ನಾನು. ಎಲ್ಲರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಯಾರು ಹಾಗೆ ನೋಡಬೇಡಿ. ಹಾಗೆ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ಎಷ್ಟೋ ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಮನಸ್ಸಿರುತ್ತೆ, ಆದರೆ ಯಾರು ಏನಂತಾರೋ ಅಂತ ಅಂತ ಅಂಜಿಕೊಂಡು ಅವರು ಹೊರಗಡೆನೇ ಹೋಗೋದಿಲ್ಲ. ಮನೆಯಲ್ಲೇ ಕೂತು ಟೆನ್ಷನ್ ಮಾಡಿಕೊಂಡು ಯಾರು ಏನಂತಾರೇನೋ ನನಗೆ, ನಾನು ಹೊರಗಡೆ ಹೋದರೆ ನಮ್ಮ ಮನೆಯವ್ರು ಏನಂತಾರೇನೋ, ಅಕ್ಕಪಕ್ಕದವ್ರು ಏನಂತಾರೇನೋ ಅಂತ ಹೇಳಿ ಎಷ್ಟೇ ಕಷ್ಟ ಇದ್ದರೂ ಮನೆ ಒಳಗಡೆನೇ ಇರ್ತಾರೆ. ಅಂಥವರಿಗೊಂದು ಮಾತು ನಂದು, ಯಾರೇನು ಹೇಳೋರು ಮಾಡೋರು ನಮಗೇನು ತಂದು ಕೊಡಲ್ಲ, ನಮ್ಮ ಕಷ್ಟಕ್ಕೆ ಯಾರೂ ಬರಲ್ಲ. ನಮ್ಮ ಕಷ್ಟನ ನೋಡಿ ನಗೋ ಜನ ಇದ್ದಾರೆ, ಆದರೆ ನಮ್ಮ ಕಷ್ಟಕ್ಕೆ ಸಹಾಯ ಮಾಡೋ ಜನ ಯಾರೂ ಇಲ್ಲ. ಅದೆಲ್ಲ ನೀವು ನೋಡ್ಕೊಂಡು ಕುಂತ್ರೆ ನಿಮ್ಮ ಜೀವನ ನಡೆಯಲ್ಲ. ನಿಮ್ಮ ಕಷ್ಟಕ್ಕೆ ನೀವೇ ಕಷ್ಟಪಡಬೇಕು, ಅಂದ್ರೇ ಆರಾಮಾಗಿರೋದಕ್ಕಾಗೋದು. ಹೀಗಾಗಿ ನೀವು ಅವರಿವರ ಮಾತಿಗೆ ಆಗಲಿ, ಅವರೇನಂತಾರೋ ಇವರೇನಂತಾರೋ ಅಂತ ಟೆನ್ಷನ್ ಮಾಡಿಕೊಂಡು ನೀವು ಸುಮ್ಮನೆ ಮನೆಯಲ್ಲೇ ಕೂತ್ಕೊಳ್ಳೋದಾಗಲಿ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮಾತಾಡೋರು ನಮ್ಮ ಜೀವನಕ್ಕೆ ಬರಲ್ಲ, ನಮ್ಮ ಕಷ್ಟಕ್ಕೆ ಸಹಾಯ ಆಗಲ್ಲ. ನಮ್ಮ ಜೀವನನ ನಾವೇ ರೂಪಿಸ್ಕೋಬೇಕು. ಯಾರೂ ಬಂದು ನಮಗೆ ಕಷ್ಟನ ಪರಿಹಾರ ಮಾಡಲ್ಲ. ಹೀಗಾಗಿ ನೀವು ಒಳ್ಳೆಯ ಕೆಲಸ ಮಾಡೋದಕ್ಕೆ ಯಾರಿಗೆ ಅಂಜಬೇಕಾಗೂ ಇಲ್ಲ, ಯಾರಿಗೂ ಹೆದರಬೇಕಾಗೂ ಇಲ್ಲ. ನಿಮ್ಮ ಜೀವನನ ನೀವೇ ಸರಿ ಮಾಡ್ಕೋಬೇಕು ಅಷ್ಟೇ, ಮತ್ತು ಯಾರೂ ಬರಲ್ಲ ಕಷ್ಟ ಕಾಲದಲ್ಲಿ. ಇದೆಲ್ಲ ನಮಗೆ ಅನುಭವ ಇದೆ, ನಾವು ಇದೆಲ್ಲ ಕಷ್ಟನೇ ದಾಟ್ಕೊಂಡು ಈಗ ಬಂದಿರೋದು. ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನಮ್ಮ ಸಂಬಂಧಿಕರಾಗಲಿ ಯಾರೂ ಬರಲಿಲ್ಲ.
ಹಾಗಂತ ನಾನು ಮನೆಯಲ್ಲಿ ಕೂತ್ರೆ ನಮ್ಮ ಜೀವನ ಯಾರೂ ನೋಡ್ತಿರಲಿಲ್ಲ. ಹೀಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕಷ್ಟಕ್ಕೆ ಯಾರೂ ಬರಲ್ಲ. ನೀವು ಧೈರ್ಯ ಮಾಡಿಕೊಂಡು ನಿಮ್ಮ ಕಷ್ಟನ ನೀವೇ ಎದುರಿಸಬೇಕು. ಮನೇಲಿ ಕೂತ್ರೆ ಸಂಪಾದನೆ ಮಾಡೋಕ್ಕಾಗಲ್ಲ. ಏನಾದರೂ ಮಾಡಬೇಕಂದ್ರೆ ನಾವು ಹೊರಗಡೆ ಹೋಗಲೇಬೇಕು, ಹೋಗಿ ದುಡಿಲೇಬೇಕು. ಇಲ್ಲ ಅಂದರೆ ಮನೆಯಲ್ಲಾದರೂ ಏನಾದರೂ ಮಾಡಲೇಬೇಕು. ಅದನ್ನು ಬಿಟ್ಟು ನಾವು ಟೆನ್ಷನ್ ಮಾಡಿಕೊಂಡು ಅವರೇನಂತಾರೆ ಇವರೇನಂತಾರೆ ಅಂದ್ಕೊಂಡು ಕೂತ್ರೆ ಜೀವನ ಅಂತೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮಕ್ಕಳಿರ್ತಾರೆ ಪಾಪ, ಒಬ್ಬೊಬ್ರಿಗೆ ಗಂಡನೇ ಸರಿ ಇರಲ್ಲ. ಗಂಡ ಸರಿ ಇದ್ದರೂ ಕೂಡ ದುಡಿದು ತಂದು ಹಾಕೋದಿಲ್ಲ. ಅಂಥ ಹೆಣ್ಮಕ್ಳು ಅವರು ಏನು ಮಾಡಬೇಕು ಪಾಪ. ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಅಳ್ಕೊತ ಕೂತ್ರೆ ಯಾರು ನೋಡ್ತಾರೆ? ಅದೇ ಮನಸ್ಸು ಧೈರ್ಯ ಮಾಡಿಕೊಂಡು ಏನಾದರೂ ಮಾಡಿದರೆ ನಮ್ಮ ಜೀವನಕ್ಕೆ ಒಂದು ಆಧಾರ ಆಗುತ್ತೆ. ನಾವು ಆರಾಮಾಗಿ ಹೊಟ್ಟೆ ತುಂಬ ಊಟನಾದರೂ ಮಾಡಿ ಆರಾಮಾಗಿ ಇರಬಹುದು. ಎಷ್ಟೋ ಜನರಿಗೆ ಕಷ್ಟ ಇದೆ, ಅದು ನಮಗೆ ಗೊತ್ತಾಗಲ್ಲ. ಮೇಲ್ನೋಟಕ್ಕೆ ಎಲ್ಲನೇ ಚೆನ್ನಾಗಿ ಕಾಣುತ್ತೆ. ಅವ್ರ ಕಷ್ಟನ ಅವರು ಬಾಯಿ ಬಿಟ್ಟು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇರುತ್ತಾರೆ. ಬಾಯಿ ಬಿಟ್ಟು ಹೇಳ್ಕೊಂಡ್ರೆ ಎಲ್ಲಿ ನಮ್ಮ ಮರ್ಯಾದೆ ಹೋಗುತ್ತೋ ಅಂತ ಹೇಳಿ ಯಾರ ಹತ್ರನೂ ಹೇಳಲ್ಲ. ಒಳಗಿಂದೊಳಗನೆ ಕೊರಗ್ತಾ ಸುಮ್ಮನೆ ಆಗಿಬಿಡ್ತಾರೆ. ಆ ಥರ ಯಾರೂ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಕಷ್ಟನ ನೀವೇ ಎದುರಿಸಬೇಕು. ಯಾಕಂದರೆ ನಾವೀಗ ಹೋಗಿ ದುಡಿದ್ರೇ ನಮಗೆ ಬರೋದು, ಇಲ್ಲ ಅಂದರೆ ಬರಲ್ಲ. ಹೀಗಾಗಿ ನೀವು ಧೈರ್ಯ ಮಾಡಿಕೊಂಡು ಏನಾದರೂ ಮಾಡಿ. ಮನೆಯೊಳಗಾದರೂ ಮಾಡೋದಕ್ಕೆ ತುಂಬ ಕೆಲಸಗಳಿವೆ, ಅಂಥದ್ದೆಲ್ಲ ಮಾಡಿ. ನೀವು ಟೇಲ್ರಿಂಗ್ ಮಾಡಿ, ಪಾರ್ಲರ್ ಮಾಡಿ, ಇಲ್ಲ ಅಂದರೆ ಏನಾದರೂ ಚಟ್ನಿ ಪುಡಿ, ಸಾಂಬಾರು ಪುಡಿ ಇಂಥದ್ದೆಲ್ಲ, ಉಪ್ಪಿನಕಾಯಿ ಇಂಥದ್ದೆಲ್ಲ ಮಾಡಿ ಸೇಲ್ ಮಾಡಿ. ಇಲ್ಲ ಅಂದರೆ ಕುರುಕುಲು ತಿಂಡಿಗಳು ಇಂಥದ್ದೆಲ್ಲ ಮಾಡಿ ಸೇಲ್ ಮಾಡಿ. ಆಮೇಲೆ ಮತ್ತು ಸುಮಾರು ಕೆಲಸಗಳಿವೆ ನೀವು ಮಾಡಬೇಕಂದ್ರೆ. ಅಡುಗೆ ಮಾಡಿಕೊಡ್ಬೋದು. ಈಗ ಎಷ್ಟೋ ಜನಕ್ಕೆ ಮನೆಯಲ್ಲಿ ಮಾಡೋಕ್ಕಾಗಲ್ಲ, ಅಂಥವರಿಗೆ ಬೆಳಗ್ಗೆ ಟೈಮ್ ನಾಷ್ಟ ಮಾಡಿಕೊಡ್ಬೋದು. ಇಡ್ಲಿ, ಪೂರಿ, ಚಪಾತಿ, ರೊಟ್ಟಿ ಮಾಡಿ ಸೇಲ್ ಮಾಡ್ಬೋದು. ಈ ಥರ ಬೇಕಾದಷ್ಟು ಕೆಲಸಗಳಿವೆ. ನೀವು ಮನೆಯಲ್ಲೇ ಮಾಡಿಕೊಂಡು ಮಾಡುವಂಥ ಕೆಲಸಗಳು ತುಂಬಾ ಇದೆ. ಸ್ಟೇಷ್ನರಿ ತಂದು ಮನೆಯಲ್ಲೇ ಸೇಲ್ ಮಾಡಿ. ಆಮೇಲೆ ನೀವು ಬೇರೆ ಬೇರೆ ಮತ್ತು ನಿಮ್ಗೇನಾದ್ರು ಐಡ್ಯಾ ಇದ್ದರೆ ಆ ಥರ ಎಲ್ಲ ನೀವು ಸೇಲ್ ಮಾಡಿ. ನಿಮ್ಮ ಹತ್ತಿರದಲ್ಲಿ ಏನೇನು ಸೇಲ್ ಆಗುತ್ತೆ ನಿಮ್ಮ ಏರಿಯಾದಲ್ಲಿ ಅದನ್ನೆಲ್ಲ ನೋಡಿಕೊಂಡು ನೀವು ಮಾಡಿ.
ಬೇರೆ ಬೇರೆ ಕೆಲಸಗಳು ತುಂಬ ಇವೆ ಮಾಡಬೇಕಂದ್ರೆ, ಅದೆಲ್ಲ ನೀವು ಮಾಡ್ಬೋದು. ಸ್ಟಿಚಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಟೇಲರ್ ಕಡೆ ಹೋಗಿ ಪಿಕೋ ಫಾಲ್ ಮಾಡ್ಬೋದು. ಆಮೇಲೆ ಹೆಮ್ಮಿಂಗ್ ಹುಕ್ಸ್ ಎಲ್ಲ ಹಚ್ಚಿ ಕೊಡ್ಬೋದು, ಅಂಥದ್ದೆಲ್ಲ ಮಾಡ್ಬೋದು. ಆಮೇಲೆ ನೀವು ಸ್ಟಿಚ್ ಮಾಡ್ಬೋದು. ಟೇಲ್ರಿಂಗ್ ಬಂದರೆ ಟೇಲರ್ ಕಡೆಯಿಂದನೂ ನೀವು ಬ್ಲೌಸ್ಗಳು ತಂದು ಸ್ಟಿಚ್ ಮಾಡ್ಬೋದು. ಅವರು ಬ್ಲೌಸ್ ಕಟಿಂಗ್ ಎಲ್ಲ ಮಾಡಿ ಕೊಡ್ತಾರೆ, ಅದನ್ನು ನೀವು ಮಾಡ್ಬೋದು. ಇಂಥದ್ದೆಲ್ಲ ಬೇಕಾದಷ್ಟು ಕೆಲಸಗಳಿವೆ. ಪಾರ್ಲರ್ ಕಲಿತ್ರೆ ನೀವು ಈಗ ಬೇಕಾದಷ್ಟು ಪಾರ್ಲರಿಂದ ದುಡಿಬೋದು. ಮದುವೆಗೆಲ್ಲ ಮೆಹಂದಿ ಹಾಕೋದಾಗಲಿ, ಮೇಕಪ್ ಮಾಡೋದಾಗಲಿ, ಈ ಒಂದೊಂದು ಮದುವೆಗೆ ಹೋದರೆ 10-10 ಸಾವಿರ ಈ ಥರ ಕೊಡ್ತಾರೆ. ಅಂಥದ್ದೆಲ್ಲ ನೀವು ಮಾಡ್ಬೋದು. ಬೇಕಾದಷ್ಟು ಕೆಲಸಗಳಿವೆ ಮಾಡೋದಕ್ಕೆ. ಯೂಟ್ಯೂಬ್ ಮಾಡ್ಬೋದು. ಯೂಟ್ಯೂಬ್ಲಿಂದ ನೀವು ಚೆನ್ನಾಗಿ ವಿಡಿಯೋಗಳನ್ನು ಹಾಕಿದರೆ ಅದರಿಂದನೂ ನೀವು ಗಳಿಸ್ಬೋದು. ಈ ಥರ ಬೇಕಾದಷ್ಟು ಕೆಲಸಗಳಿವೆ. ಆಮೇಲೆ ಅರಿ ವರ್ಕು, ಆಮೇಲೆ ಥ್ರೆಡ್ ವರ್ಕು, ಆಮೇಲೆ ಸೀರೆಗೆ ಕುಚ್ಚು ಕುಚ್ಚು ಹಾಕೋದಾಗಲಿ, ಈ ಥರ ಕೆಲಸಗಳು ತುಂಬ ಕೆಲಸಗಳಿವೆ. ನೀವೇ ಮನೆಯಲ್ಲೇ ಕೂತು ಟೆನ್ಷನ್ ಮಾಡ್ಕೊಂಡು ಕುಂತರೆ ಯಾವುದೂ ಆಗಲ್ಲ. ನೀವು ಹೊರಗಡೆ ಬಂದು ಕಲಿತು ಏನಾದರೂ ಮಾಡಬೇಕಂತ ಮನಸ್ಸು ಮಾಡಿದರೆ ಎಲ್ಲನೂ ಆಗತ್ತೆ. ಪ್ರತಿಯೊಂದು ನಾವು ಮನಸ್ಸು ಮಾಡಬೇಕು. ಬೇರೆಯವರು ಬಂದು ನಮ್ಮ ಜೀವನ ನೋಡಲ್ಲ, ನಾವೇ ನಮ್ಮ ಜೀವನನ ನಾವೇ ನೋಡ್ಕೋಬೇಕು. ಏನು ಮನೆಯಲ್ಲಿ ಎಲ್ಲ ಅನುಕೂಲ ಇದ್ದರೆ ಯಾವುದೂ ಟೆನ್ಷನ್ ಇರಲ್ಲ. ಮನೆ ಕೆಲಸ ಮಾಡಿಕೊಂಡು ಆರಾಮಾಗಿ ಇರ್ಬೋದು. ಅದೇ ಮನೆಯಲ್ಲಿ ದುಡಿಯೋರೇ ಇಲ್ಲ ಅಂದರೆ, ದುಡ್ಡಿಲ್ಲ ಅಂದರೆ ಏನೂ ನಡೆಯಲ್ಲ ಜೀವನದಲ್ಲಿ. ಎಲ್ಲದಕ್ಕೂ ದುಡ್ಡೇ ಮುಖ್ಯ. ದುಡ್ಡಿದ್ದರೆ ಎಲ್ಲ ಸಿಗತ್ತೆ, ಇಲ್ಲಾಂದರೆ ಏನೂ ಸಿಗಲ್ಲ. ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ಅದಕ್ಕಾಗಿ ನಾವು ಏನಾದರೂ ಸಂಪಾದನೆ ಮಾಡಲೇಬೇಕು. ಗಂಡ ದುಡಿದ್ರೂ ಕೂಡ ನಮ್ಮ ಖರ್ಚಿಗೆ ಆದರೂ ನಾವು ಸಂಪಾದನೆ ಮಾಡಲೇಬೇಕು. ಈಗಿನ ಕಾಲದಲ್ಲಿ ಒಬ್ಬರೇ ದುಡಿದ್ರೆ ಯಾವುದೂ ನಡೆಯಲ್ಲ. ಗಂಡ ಹೆಂಡತಿ ದುಡಿದ್ರೇ ಜೀವನ ಈಗಿನ ಕಾಲದಲ್ಲಿ. ಎಲ್ಲ ಪ್ರತಿಯೊಂದು ದುಬಾರಿ ಕಾಲ ಈಗ. ಮಕ್ಕಳ ಎಜುಕೇಷನ್ ಆಗಲಿ ಏನೇ ಆಗಲಿ ತುಂಬ ದುಬಾರಿ ಈಗ. ಮೊದಲಿನ ಥರ ಯಾವುದೂ ಇಲ್ಲ. ಹೆಣ್ಮಕ್ಳು ಏನಾದರೂ ಒಂದು ಮಾಡಿ ಅವರ ಅವ್ರ ಖರ್ಚಿಗಾದರೂ ಅವರೂ ಏನಾದರೂ ಮಾಡಿಕೊಂಡು ಇರಬೇಕು. ಅಂದರೆ ಎಲ್ಲ ಅನುಕೂಲ ಆಗತ್ತೆ. ಈಗ ಮನೇಲಿ ಕೆಲಸ ಮಾಡಿಕೊಂಡು ಆಮೇಲೆ ಖಾಲಿ ಕೂತಿರ್ತೀವಿ, ಅವ್ರಿವ್ರ ಸುದ್ದಿ ಮಾತಾಡೋದು, ಅಕ್ಕಪಕ್ಕವ್ರ ಸುದ್ದಿ ಮಾತಾಡೋದು, ಇಂಥದ್ದೆಲ್ಲ ಬಿಟ್ಟು, ಮೊಬೈಲ್ ನೋಡೋದು ಈ ಥರ ಎಲ್ಲ ಬಿಟ್ಟು ಮನೆಯೊಳಗೇ ಏನಾದರೂ ಮಾಡಿಕೊಂಡು ನಾವು ದುಡ್ಡನ್ನು ಗಳಿಸ್ಬೋದು. ಬೇರೆಯವರ ಬಗ್ಗೆ ನಾವು ಮಾತಾಡಿದರೆ ನಮಗೇನು ಸಿಗುತ್ತೆ? ಏನೂ ಸಿಗಲ್ಲ. ಸುಮ್ಮನೆ ಮತ್ತೆ ಕೆಟ್ಟ ಹೆಸರು.
ಅದ್ರ ಬದಲು ನಾವೇ ಏನಾದರೂ ಮನೇಲಿ ಕೂತ್ಕೊಂಡು ಮಾಡಿದರೆ, ಈ TV ನೋಡೋದಾಗಲಿ ಮೊಬೈಲ್ ನೋಡೋದಾಗಲಿ ಇನ್ನೂ ನಮ್ಮ ಹೆಲ್ತಿಗೆ ಹಾಳು, ಹೆಲ್ತ್ ಹಾಳು ಸುಮ್ಮನೆ. ಅದ್ರ ಬದಲು ನಾವೇ ಏನಾದರೂ ಮಾಡಿಕೊಂಡು ಸಂಪಾದನೆ ಮಾಡೋದ್ರಿಂದ ನಮಗೆ ಎಷ್ಟೋ ಅನುಕೂಲ ಆಗುತ್ತೆ. ನಮ್ಮ ಮಕ್ಕಳಿಗೂ ನಾವು ಏನಾದರೂ ಕೊಡಿಸ್ಬೋದು, ನಾವು ನಮಗೆ ಬೇಕಾಗಿದ್ದೆಲ್ಲ ತೊಗೋಬೋದು. ಈ ಥರ ಎಲ್ಲ ಹೆಣ್ಮಕ್ಳು ಈ ಥರ ಮಾಡಿಕೊಂಡು ಹೋಗಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತಾ ಕೂಡಬೇಡಿ ಮನೆಯಲ್ಲಿ. ಆಮೇಲೆ ಪ್ರತಿಯೊಂದು ಹೆಣ್ಣುಮಕ್ಕಳನ್ನು ಈಗ ಮನೆಯಲ್ಲಿ ಸುಮ್ಮನೆ ಕೂತ್ರೆ ಬೇರೆ ಯಾವ ಯಾವ ಟೆನ್ಷನ್ ಎಲ್ಲ ತಲೆಯಲ್ಲಿ ಇರುತ್ತೆ. ಅದೇ ಯಾವುದಾದ್ರೂ ಕೆಲಸ ಮಾಡಿದರೆ ಯಾವುದೇ ಟೆನ್ಷನ್ ಇರಲ್ಲ, ನಮ್ಮ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಆ ಥರ ಬೆಳಗ್ಗಿಂದ ಸಂಜೆವರೆಗೂ ಕೆಲಸ ಮಾಡಿಕೊಂಡು ಆರಾಮಾಗಿ ಇರಬಹುದು. ಈ ಥರ ಮಾಡೋ ಟೈಮು ಹೋಗುತ್ತೆ ಚೆನ್ನಾಗಿ. ಎಲ್ಲರೂ ಏನಾದರೂ ಒಂದು ಕೆಲಸ ಕಲಿತು ನಿಮ್ಮ ಖರ್ಚನ್ನು ನೀವು ನೋಡಿಕೊಳ್ಳಿ. ಆಗ ನಿಮಗೂ ಒಂದು ಹೆಮ್ಮೆ ಆಗುತ್ತೆ. ಯಾಕಂದರೆ ನಾನು ನನ್ನ ಖರ್ಚೆಲ್ಲ ನಾನೇ ನೋಡ್ಕೋತಾ ಇದ್ದೀನಿ ಅಂಥೇಳಿ ನಿಮಗೂ ಒಂದು ಖುಷಿನೂ ಆಗುತ್ತೆ, ಹೆಮ್ಮೆನೂ ಆಗುತ್ತೆ. ಮತ್ತು ನಿಮ್ಮ ಮನೆಯವರು ನಿಮಗೆ ಗೌರವ ಕೊಡ್ತಾರೆ, ಅವ್ರ ಖರ್ಚೆಲ್ಲ ಅವರೇ ನೋಡ್ಕೋತಾಳೆ, ಇಷ್ಟೆಲ್ಲ ಮಾಡ್ತಾಳೆ, ಮನೆ ಕೆಲಸ ಎಲ್ಲ ಮಾಡ್ತಾಳೆ, ತನ್ನ ಖರ್ಚು ತಾನೇ ನೋಡ್ಕೋತಾಳೆ, ಸಂಪಾದನೆ ಮಾಡ್ತಾಳೆ ಅಂತ ಹೇಳಿ ಅವರು ನಿಮಗೆ ಮರ್ಯಾದೆನೂ ಕೊಡ್ತಾರೆ. ಇದರಿಂದ ನಿಮಗೂ ಖುಷಿ ಆಗುತ್ತೆ. ನಾನು ಏನಾದರೂ ಮಾಡಬೇಕು ಅನ್ನೋದು, ಮತ್ತೆ ಮತ್ತೆ ಏನಾದರೂ ನಾನು ಮಾಡಲೇಬೇಕು ಅಂತ ನಿಮಗೂ ಇನ್ನಷ್ಟು ಇದು ಸಿಗತ್ತೆ. ಆಮೇಲೆ ಇದೇ ಥರ ನೀವು ಇನ್ನೊಬ್ಬರಿಗೂ ಈ ಥರ ಮಾಡಿ ಅಂತ ಹೇಳ್ಬೋದು. ಇನ್ನೊಬ್ಬರಿಗೂ, ಬೇರೆಯವ್ರು ನಿಮ್ಮ ಫ್ರೆಂಡ್ಸಿಗೆ ಎಲ್ಲ ನೀವು ಹೇಳ್ಬೋದು, ಈ ಥರ ಮಾಡಿ, ಈ ಥರ ಮಾಡಿ, ನೀವು ಮಾಡಿ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಫ್ರೆಂಡ್ಸ್ ಸರ್ಕಲಲ್ಲೆಲ್ಲ ಹೇಳಿಕೊಂಡು ನೀವು ಮಾಡ್ಬೋದು, ಅವ್ರ ಜೊತೆನೇ ಮಾಡ್ಬೋದು, ಏನಾದರೂ ಮಾಡ್ಬೋದು. ಪ್ರತಿಯೊಂದು ಈಗಿನ ಕೆಲಸ ತುಂಬ ಕೆಲಸಗಳಿದೆ ಮಾಡಬೇಕಂದ್ರೆ, ಅದು ಇದು ಅಂತಲ್ಲ, ತುಂಬ ಕೆಲಸಗಳಿದೆ. ನೀವು ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಈ ಯೂಟ್ಯೂಬಲ್ಲೇ ನೋಡಿ ಎಂತೆಂಥ ವಿಡಿಯೋಗಳು ಬರುತ್ತೆ ಕಲಿಯೋದಕ್ಕೆ, ಅದನ್ನೆಲ್ಲ ನೋಡಿಕೊಂಡು ನೀವು ಬೇಕಾದ್ದನ್ನು ಕಲಿಬಹುದು. ಈಗ ಬ್ಯಾಗ್ ಸ್ಟಿಚಿಂಗ್ ಮಾಡೋದಾಗಲಿ, ಪರ್ಸು, ಬ್ಯಾಗು, ಚಿಕ್ಕ ಮಕ್ಕಳ ಟಿಫಿನ್ ಕ್ಯಾರಿಯರ್ ಬ್ಯಾಗು, ಈ ಥರ ಎಂತೆಂಥ ಬ್ಯಾಗ್ ಎಲ್ಲ ನೀವು ಸ್ಟಿಚ್ ಮಾಡ್ಬೋದು. ಅದನ್ನೆಲ್ಲ ಮಾಡಿಕೊಂಡು ನೀವು ಆರಾಮಾಗಿ ಸೇಲ್ ಮಾಡ್ಬೋದು.
ಮತ್ತು ನೀವು ಇದು ಜ್ಯುವೆಲರಿ ಐಟಮ್ಮು ಇವೆಲ್ಲ ತಂದು ಮನೇಲಿ ಸೇಲ್ ಮಾಡ್ಬೋದು. ಪ್ರತಿಯೊಂದು ನೀವು ಮಾಡ್ಬೋದು ಮನೆಯಲ್ಲಿ. ಈಗ ಫಾಲ್ಸು, ಲೈನಿಂಗು ಈ ಥರ ತಂದು ನೀವು ಸೇಲ್ ಮಾಡ್ಬೋದು. ಸ್ಟೇಷ್ನರಿ ಐಟಮು ಇವೆಲ್ಲ ತಂದು ಸೇಲ್ ಮಾಡ್ಬೋದು ಮನೆಯಲ್ಲಿ. ಈಗ ಬೇಕಾದಷ್ಟು ಕೆಲಸಗಳಿವೆ ಮಾಡಬೇಕಂದ್ರೆ. ನಾವು ಮನಸ್ಸು ಮಾಡಬೇಕಷ್ಟೆ. ಮನಸ್ಸು ಮಾಡಿದರೆ ಎಲ್ಲನೂ ಆಗುತ್ತೆ, ಇಲ್ಲ ಅಂದರೆ ಏನೂ ಆಗಲ್ಲ. ಫಸ್ಟು ನಾವು ಮನಸ್ಸು ಮಾಡಬೇಕು. ಏನೇ ಮಾಡೋದಕ್ಕಾದರೂ ನಾವು ಫಸ್ಟು ಮನಸ್ಸು ಮಾಡಿದರೆ ಎಲ್ಲನೂ ಆಗುತ್ತೆ. ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ ಅಂತ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ಲನೂ ಆಗುತ್ತೆ ನಿಮ್ಮ ಕೈಲಿ, ಪ್ರತಿಯೊಂದು ಆಗುತ್ತೆ. ಈಗ ನೋಡಿ, ಎಂತೆಂಥ ಅಂಗವಿಕಲರು, ಕೈ ಕಾಲು ಸರಿ ಇರಲ್ಲ ಅಂಥವರು ಕೂಡ ಏನೆಲ್ಲ ಮಾಡ್ತಾರೆ. ಈಗ ನಾವು ಕೈ ಕಾಲೆಲ್ಲ ಸರಿ ಇದ್ದು ನಮ್ಮ ಕೈಲಾಗಲ್ಲ ಆಗಲ್ಲ ಅಂತ ಕೂಡ್ತೀವಿ. ಈಗ ಯೂಟ್ಯೂಬಲ್ಲಿ ನೋಡಿ, ಬೇಕಾದ ಅಡುಗೆ ಚೆನ್ನಾಗಿ ನಿಮಗೆ ಅಡುಗೆ ಬಂತಂದರೆ ಅಡುಗೆ ವಿಡಿಯೋ ಮಾಡಿ ನೀವು ಹಾಕ್ಬೋದು. ಇಲ್ಲ ಅಂದರೆ ಡೈಲಿ ವ್ಲಾಗು, ನಿಮ್ಮ ಮನೆ ಕೆಲಸ ಏನೇನು ನೀವು ಮಾಡ್ತೀರಿ ಅದೆಲ್ಲ ನೀವು ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಹಾಕ್ಬೋದು. ಇಲ್ಲಪ್ಪ ನನಗೆ ರಂಗೋಲಿ ಚೆನ್ನಾಗಿ ಬರುತ್ತೆ ಅಂದರೆ ನೀವು ರಂಗೋಲಿ ಬಿಡಿಸಿ ಅದನ್ನು ವಿಡಿಯೋ ಮಾಡಿ ಹಾಕ್ಬೋದು. ಆಮೇಲೆ ಡ್ರಾಯಿಂಗು, ಪೇಂಟಿಂಗು, ನಿಮ್ಗೆ ಏನು ಬರುತ್ತೋ ನೀವು ಅದೆಲ್ಲ ನೀವು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿಕೊಂಡು ಹಾಕ್ಬೋದು. ಅದು ಚೆನ್ನಾಗಿ ಓಡಿದರೆ ನಿಮಗೆ ಆರಾಮಾಗಿ ವ್ಯೂಸ್ ಬಂತಂದರೆ ನಿಮಗೆ ಮುಂದೆ ಅದರಿಂದ ನೀವು ಅರ್ನ್ ಮಾಡ್ಬೋದು. ಈ ಥರ ನೀವು ಬೇರೆ ಬೇರೆ ನಿಮಗೆ ಯಾವುದೇ ಕಲೆ ಇರಲಿ ಅದನ್ನು ನೀವು ಮಾಡಿ ವಿಡಿಯೋ ಮಾಡಿ ಹಾಕಿ, ಅದರಿಂದ ನೀವು ಗಳಿಸ್ಬಹುದು. ಈಗ ಶಾಲೆನೂ ಕಲೀಲಿಲ್ಲ ಅಂದರೂ ಕೂಡ ಯೂಟ್ಯೂಬಲ್ಲಿ ನೀವು ಆರಾಮಾಗಿ ವಿಡಿಯೋ ಮಾಡಿಕೊಂಡು ನೀವು ಅದರಿಂದ ಗಳಿಸ್ಬೋದು. ನಿಮ್ಗೆ ಬೇರೆ ಏನೇನು ಗೊತ್ತಿದೆ, ಯಾವುದು ಗೊತ್ತಿದ್ದರೂ ಆಯಿತು, ಅದನ್ನು ನೀವು ವಿಡಿಯೋ ಮಾಡಿಕೊಂಡು ಹಾಕಿ. ಫಸ್ಟು ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ, ಓಪನ್ ಮಾಡಿಕೊಂಡು ನಿಮಗೇನು ಬರುತ್ತೋ ಅದೆಲ್ಲ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಹಾಕಿ, ಅದರಿಂದನೂ ನೀವು ಗಳಿಸ್ಬೋದು. ನಿಮಗೂ ಒಂದು ನಾನು ಚಾನಲ್ ಮಾಡಿದ್ದೀನಿ, ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ನಿಮಗೂ ಒಂದು ಖುಷಿಯಾಗತ್ತೆ. ಅದರಿಂದ ನಿಮಗೂ ಒಬ್ಬೊಬ್ಬರಿಗೆ ಮನೇಲಿ ಟೈಮು ಹೋಗೋದಿಲ್ಲ. ಆ ಥರ ಡೈಲಿ TV ಆದರೂ ಎಷ್ಟು ನೋಡ್ತೀರಾ, ಮೊಬೈಲ್ ಆದರೂ ಎಷ್ಟು ನೋಡ್ತೀರಾ. ಅದರ ಬದಲು ಈ ಥರ ಒಂದು ಚಾನಲ್ ಮಾಡಿಕೊಂಡು ನಿಮ್ಗೆ ಬಂದಿದ್ದನ್ನು ನೀವು ವಿಡಿಯೋ ಮಾಡಿ ಹಾಕಿದರೆ ಅದರಿಂದನೂ ಸಂಪಾದನೆ ಮಾಡ್ಬೋದು. ಮತ್ತು ನಿಮಗೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ.
ಈ ಥರ ಮಾಡಿಕೊಂಡು ಬೇರೆ ಬೇರೆ ಕೆಲಸಗಳು ನೀವು ಮಾಡಬಹುದು. ಮಾಡೋದಕ್ಕೆ ಒಂದು ಮನಸ್ಸು ಮಾಡಿ. ಮನಸ್ಸು ಮಾಡಿದರೆ ಎಲ್ಲನೂ ಆಗುತ್ತೆ, ಯಾವುದು ಆಗಲ್ಲ ಅನ್ನೋದೇ ಇಲ್ಲ. ಪ್ರತಿಯೊಂದು ಮಾಡ್ಬೋದು ನೀವು. ಮೊದಲು ಮನಸ್ಸು ಮಾಡಿ. ಬೇರೆ ಬೇರೆ ತಿಂಡಿಗಳನ್ನು ಈ ಥರ ಮಾಡಿಕೊಂಡು ವಿಡಿಯೋ ಮಾಡ್ಬೋದು. ಅಡುಗೆಯಲ್ಲಿ ಎಕ್ಸ್ಪರ್ಟ್ ಇದ್ದವರಿಗಂತೂ ತುಂಬಾ ಒಳ್ಳೆಯದು ಯೂಟ್ಯೂಬು. ತುಂಬ ವ್ಯೂಸ್ ಬರುತ್ತೆ. ಅಡುಗೆ ಚಾನಲ್ಗಳಿಗಂತೂ ತುಂಬ ವ್ಯೂಸ್ ಬರುತ್ತೆ. ಅಂಥವರಿಗೆಲ್ಲ ತುಂಬಾ ಒಳ್ಳೆಯದು. ನಿಮಗೆ ಏನು ಬರುತ್ತೋ ಅದು ಮಾಡಿ ನೀವು. ಅದನ್ನು ಬಿಟ್ಟು ನೀವು ಮನೆಯಲ್ಲೇ ಕೂತು ಟೆನ್ಷನ್ ಮಾಡಿಕೊಂಡು ಅವರೇನಂತಾರೋ ಇವರೇನಂತಾರೋ ನಮ್ಮ ಮರ್ಯಾದೆ ಹೋಗುತ್ತೆ ಹಾಗೆ ಹೀಗೆ ಅಂದ್ಕೊಂಡು ನೀವು ಮನೆಯಲ್ಲೇ ಕೂಡೋದಕ್ಕೆ ಹೋಗಬೇಡಿ. ಯಾರೂ ನಮಗೆ ಬಂದು ನೋಡೋಲ್ಲ, ನಮ್ಮ ಕಷ್ಟಕ್ಕೆ ಯಾರೂ ಆಗಲ್ಲ. ನಮ್ಮ ಕಷ್ಟಕ್ಕೆ ನಾವೇ ಹೊಣೆ. ನಾವೇ ಧೈರ್ಯದಿಂದ ಇದ್ದರೆ ಎಲ್ಲರೂ ಬರ್ತಾರೆ. ಈಗ ನಾವೇ ಚೆನ್ನಾಗಿದ್ದರೆ ಎಲ್ಲರೂ ಬಂದು, ಅಯ್ಯೋ ನೋಡು ಎಷ್ಟು ಚೆನ್ನಾಗಿದ್ದಾಳೆ ನೋಡು ಅವಳು, ದುಡ್ಕೊಂಡು ಮಾಡಿಕೊಂಡು ಎಷ್ಟು ಚೆನ್ನಾಗಿ ತನ್ನ ಮಕ್ಕಳನ್ನು ನೋಡಿಕೊಂಡು ಎಷ್ಟು ಚೆನ್ನಾಗಿದ್ದಾಳೆ ನೋಡು ಅಂತ ಆಮೇಲೆ ಅವರೇ ಹೇಳ್ತಾರೆ. ಅದನ್ನು ಬಿಟ್ಟು ನೀವು ಮನೆಯಲ್ಲಿ ಕೂಡೋದನ್ನು ಬಿಟ್ಟುಬಿಡಿ. ನೀವು ಧೈರ್ಯದಿಂದ ಏನಾದರೂ ಮಾಡಿ, ಮಾಡಿಕೊಂಡು ಆರಾಮಾಗಿ ಇರಿ. ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಕೂಡೋದ್ರ ಬದಲು ಏನಾದರೂ ಮಾಡಿ. ಇದೇ ನಾನು ಹೇಳೋದು ನಿಮಗೆಲ್ಲ. ನಾನು ಈ ವಿಡಿಯೋ ಎಲ್ಲ ನಿಮಗೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ, ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತು ನಾನು ಬೇರೆ ಬೇರೆ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತೀನಿ. ನಮಸ್ಕಾರ.